ನನಗೆ ಫಸ್ಟ್ ಟೈಮ್ ಕೇಳಿದ್ದು ಪ್ರಕಾಶ್ ರೈ, ನನ್ನ ಕ್ಯಾರೆಕ್ಟರ್ ಏನು ಅಂತ ಹೇಳ್ಬಿಡ್ಬಿಡು ಸಾಕು, ಇನ್ನೇನು ಬೇಡ ನನ್ನ ಕತೆ ಅಂತ.
ನ್ಯೂಲಿ ವೆಡ್ಸ್ ಹೇಗಿರ್ತಾರೆ ಅನ್ನೋದೊಂದು ಚೆನ್ನಾಗಿ ಮುದ್ ಮುದ್ದಾಗಿ ಕ್ಯೂಟ್ ಆಗಿ ತೋರಿಸಿದ್ದಾರೆ.
ಒಂದು ಒಬ್ರನ್ನೊಬ್ರು ಅರ್ಥಕೊಳ್ಳೋದು ಒಂದು ಫೋಟೋ ಶೂಟಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಆ ಫ್ರೆಂಡ್ ಅಂದರೆ ಎಷ್ಟು ಥರ ಫ್ರೆಂಡ್ಶಿಪ್ ಇದೆ. ಜೀವ ಕೊಡೋ ಫ್ರೆಂಡಿಂದ ಹಿಡಿದು ಇದು ಫ್ರೆಂಡ್ ಇನ್ ನೀಡ್ ಇದೆ, ಫ್ರೆಂಡ್ ಇನ್ ಡೀಡ್ ಅಂತ ಅಂದ್ಕೊಂಬಿಟ್ಟು ಯಾರೋ ದುಡ್ಡು ಕೊಡ್ಬೇಕು ನಾವು ಫ್ರೆಂಡ್ ಅನ್ಕೊಳ್ಳೋ.
ಅಲ್ಲ, ನೀವು ಈ ಸಿನಿಮಾಗೋಸ್ಕರ ನೀವು ಏನ್ ಹೋಮ್ವರ್ಕ್ ಮಾಡಿದ್ರಿ ಅಂದ್ರೆ ವರ್ಕೌಟ್ಸ್ ಆಗಿರ್ಬೋದು ಅಥವಾ ಈ ಕತೆ ಕೇಳಾದ್ಮೇಲೆ ಕತೆಗೋಸ್ಕರ ನಿಮ್ಮ ಹೋಮ್ವರ್ಕ್ ಏನು?
ಹೋಮ್ವರ್ಕ್ ಸಿ, ನನ್ನ mostly I am a director's actor. ನಾನು ತುಂಬ ನಾನು ತುಂಬ
ಡೈರೆಕ್ಟ್
ಹೋಮ್ವರ್ಕ್ ಮಾಡದೇ ಇದ್ದಿದ್ರೆ ಒಳ್ಳೇದಾಯ್ತು.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡು ಹಿಂಗಿರಬೇಕು.
ಯಾಕಂದರೆ ಅಲ್ಲ, ಹಾಂ, ಫ್ರೆಂಡ್ಶಿಪ್ ಬಂದು ಏನಾಗುತ್ತೆ ಅಂದರೆ, ಸಿ ಇವಾಗ ಒಂದು ಸನ್ನಿವೇಶ ಹೇಳ್ಬಿಡ್ತೀನಿ ಇದಕ್ಕೆ ಪೂರಕವಾಗಿ.
ಪ್ಲೇನ್ ಶೀಟ್ ಅಲ್ಲಿ ಹೋಗೋದು. ಹ್ಮ್ ಹ್ಮ್
ಈಗ ಕತೆ ಬರೆಯುವಾಗ ಅಥವಾ ಒಂದು ಕ್ಯಾರೆಕ್ಟರ್ ಬಿಲ್ಡ್ ಮಾಡುವಾಗ ಈ ಕ್ಯಾರೆಕ್ಟರ್ ಹಿಂಗೆ ಹೋಗುತ್ತೆ ಅಂತ ನನಗೆ ಮಾತ್ರ ಗೊತ್ತಿರುತ್ತೆ ಬರೆಯುವಾಗ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅದನ್ನು ನಾನು ಕರೆಕ್ಟಾಗಿ ಕನ್ವೆ ಮಾಡೋಕ್ಕೆ ಸಾಧ್ಯ ಆದರೆ ಅದು ಅವ್ರಿಗೂ ಗೊತ್ತಾಗುತ್ತೆ.
ಹ್ಮ್
ನೋಡಿ ಎಷ್ಟು ಕಾಂಪ್ಲಿಕೇಶನ್ ನೋಡಿ, ಒಂದು ಸಿನಿಮಾ ಅಂದರೆ it's not that easy. ಏನೋ ಒಂದು ಯಾರೋ ಒಬ್ರು ಕತೆ ಬರೆದ್ರು, ನಾನೇನೋ ಓದಿದೆ, ಇವರು ಅದನ್ನು ಬೇರೆ ಥರ ಅರ್ಥ ಮಾಡ್ಕೊಂಡು ಹಿಂಗಾದ್ರೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ನನ್ನ ಸಿನಿಮಾ ಕತೆಗಳೆಲ್ಲ ನಾನೇ ಬರೆಯೋದು, ನನ್ನ ಡೈಲಾಗ್ಸ್ ನಾನೇ ಬರೆಯೋದು. ಯಾಕಂದರೆ ನೋಡಿ, ಊಟಕ್ಕೆ ಬಾರೋ ಅಂತ ಬರೆದಿರ್ತೀನಿ, ಹೆಂಗೆ ಹೇಳ್ಬೇಕು ಅದನ್ನ ಅನ್ನೋದು ನಾನು ಬರೆಯುವಾಗ ನನಗೊಂದು ನನ್ನ ತಲೆ ನೋಡೋದು, ಊಟಕ್ಕೆ ಬಾರೋ ಅಂತ.
ಹ್ಮ್
ಅದೇ ಊಟಕ್ಕೆ ಬಾರೋ ಅದೇನು ಅರ್ಥದಲ್ಲಿ ಬರೆದಿದ್ದೀನಿ ಅಂತ ಯಾರೋ ಬೇರೆಯವ್ರು ಬರೋದು ನನಗೆ ಗೊತ್ತಾಗಲ್ಲ. ನಾನು ಬರೆಯುವಾಗ ನಾನು ಇನ್ನು ಯಾವ ಅರ್ಥದಲ್ಲಿ ಬರೆದಿದ್ದೀನಿ, ನಾನು ನಿನ್ನ ತುಂಬ ಪ್ರೀತಿಸ್ತೀನಿ ಕಣೆ, ನಾನು ನೀನು ತುಂಬ ಪ್ರೀತಿಸ್ತೀನಿ ಕಣೆ ಅನ್ನೋದಕ್ಕೆ ಎಷ್ಟು ಯಾರ ಹತ್ರ ಹೇಳ್ತೀಯ ನೀನು ಅಂತ ನೆಕ್ಸ್ಟ್ ಬರುತ್ತೆ ಆ ಥರ ಡೈಲಾಗ್ ಥರ.
ಹ್ಮ್
ಪ್ರತಿಯೊಂದು ಇಂಟೋನೇಷನ್ ಮಾಡ್ಯುಲೇಷನಿಂದ ಹಿಡಿದು ಆ ಕ್ಯಾರೆಕ್ಟ್ರು ಅದರೊಳಗೆ ಕೂತ್ಕೊಳ್ಳುತ್ತಲ್ಲ.
ಹ್ಮ್ ಹ್ಮ್
ಆದ್ದರಿಂದ ಈಗ ಹೋಮ್ವರ್ಕ್ ಬೇಕಾಗುತ್ತೆ ಯಾವುದಕ್ಕೆಂದರೆ, ಫಾರ್ ಎಕ್ಸಾಂಪಲ್ ಫೈಟಿಂಗು, ಅದಕ್ಕೆ ಏನಾದ್ರು ಒಂದು ಡ್ಯಾನ್ಸು ಮೊದಲೇ ಸ್ವಲ್ಪ ಮಾಡೋದು ಹಂಗೆ
ಹೌದು, ಆಕ್ಷನ್ ಸೀನ್ಸ್ಗಳಿಗೆ. ಹ್ಮ್
ರಿಹರ್ಸಲ್ಸು.
ಬರುತ್ತೆ, ಈ ರಿಹರ್ಸಲ್ ಬರುತ್ತೆ. ಇದು ಹೋಮ್ವರ್ಕ್ ಅಂತ ಮಾಡ್ಕೊಂಡು ಬಂದ್ಬಿಟ್ಟು ಏನಾಗ್ಬಿಡುತ್ತೆ ಅಂದರೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನೋಡಿ, ರಾಜ್ಕುಮಾರ್ ಅವರು ಒಂದು ಮಾತು ಹೇಳಿದ್ರು, ಯಾವಾಗಲೂ ನನಗೆ ತುಂಬ ಇಷ್ಟ ಆಗಿದ್ದು, ತುಂಬ ಅವರೆಲ್ಲ ಮಾತುಗಳು ಒಂಥರ ಒಂದೊಂದು ಏನಂದ್ರೆ ವೇದವಾಕ್ಯ ಇದ್ದಂಗೆ.
ಹ್ಮ್ ಹ್ಮ್ ಇನ್ಸ್ಪಿರೇಷನ್. ಹೌದು,
ನೋಡಿ, ಅವ್ರು ಹೇಳಿದ್ರು, ಈ ಪಾತ್ರಗಳನ್ನ ರಾಜ್ಕುಮಾರ್ ಒಳಹೊಕ್ಕು ಅಭಿನಯಿಸ್ತಾರೆ ಅಂತಾರೆ. ಹೆಂಗೆ ಒಳಹೋಗೋದು? ಮೈ ಮರೆತು ಅಭಿನಯಿಸ್ತಾರೆ ಅಂತ ಬಿಡುತ್ತೆ.
ಪರಕಾಯ ಪ್ರವೇಶ.
ಹೆಂಗೆ ಮೈ ಮರೆಯೋಕ್ಕೆ ಸಾಧ್ಯ? ಇಷ್ಟೇ ಫ್ರೇಮು ಅಂತಾರೆ, ಇಲ್ಲಿ ನಿಂಗೆ ಹೋದ್ರೆ ನಿಮ್ಮ ತಲೆ ಕಟ್ಟಾಗುತ್ತೆ ಸರ್ ಅಂತಾರೆ, ಇಲ್ಲೇ ಇರಬೇಕು, ಇದು ಫೀಲ್ಡ್ ಸರ್ ಅಂತಾರೆ, ಇದು ಅದ್ರ ಜೊತೆ ಲೈಟ್ ಸರಿಯಾಗಿ ನಿಮ್ಮ ಮುಖಕ್ಕೆ ತೊಗೊಳ್ಳಿ, ಎಲ್ಲಿ ಮೈ ಮರೆಯೋದು? ಅದರಲ್ಲೆಲ್ಲ ಆಗೋದಿಲ್ಲ ರೀ. ಆ ಪಾತ್ರ ಏನು ಅಂತ ನಿಮ್ಗೆ ಅರ್ಥ ಆಗ್ಬಿಟ್ರೆ ನಿಮ್ಮ ನಡೆ ನುಡಿ ಮಾತುಗಳು ಹಾಗೆ ಬಂದ್ಬಿಡುತ್ತೆ.
ಹ್ಮ್
ಒಬ್ಬ ಕುಂಬಾರನ ಪಾತ್ರ ಮಾಡಿದ್ರೆ ಕುಂಬಾರ ಏನು, ಅವನು ಹೇಗಿದ್ದ, ಅವನದೇನು ಕತೆ ಅಂತ ಒಂದಷ್ಟು ತಿಳ್ಕೊಂಬಿಟ್ರೆ ಏನು ಕರೆಕ್ಟಾಗಿ ನೀವು ಅವ್ರು ದಯಪಾಲಿಸಿದ್ರೆ ಅಂತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಕನಕದಾಸ ದಯಪಾಲಿಸಿ ನನಗೆ ಅದನ್ನು ಅರ್ಥ ಮಾಡಿಸ್ಬಿಟ್ರೆ ನಾನು ಲುಕ್ಕೆಲ್ಲ ಹಾಗೆ ಬಂದ್ಬಿಡುತ್ತೆ. ಒಂದೊಂದು ನೋಟ ಒಂದೊಂದು ಮಾತು ಬರುತ್ತೆ. ಹಾಗೆ ಇವ್ರಿಗೆ ಇಂಪೋಸ್ ಮಾಡೋ ಬದಲು, ಹಿಂಗೆ ಅನ್ನೋ ಬದಲು ಆ ಪಾತ್ರನ ಅರ್ಥ ಮಾಡ್ಸೋಕೆ ಹೋಗ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಯಾವುದೇ ಕಲಾವಿದರಿಗಾಗಲಿ ಪಾತ್ರನ ಅರ್ಥ ಮಾಡ್ಸೋಕೆ ಹೋಗ್ತೀನಿ. ನೋಡಿ, ಈ ಥರ ನಿಮ್ಮ ಕ್ಯಾರೆಕ್ಟ್ರು ಅಂತ.
ಹ್ಮ್
ನಾರ್ಮಲ್ ಏನಾಗುತ್ತಾ, ನಂದು ಎಷ್ಟು ಸಾಂಗ್ ಇದೆ ಸರ್, ಆಮೇಲೆ ಫೈಟ್ಸ್ ಎಷ್ಟಿದೆ, ಇದೆಲ್ಲ ಅಲ್ಲ ಸಿನಿಮಾದಲ್ಲಿ, ಅದೆಲ್ಲ ಉಪ್ಪು ಒಗ್ಗರಣೆ.
ಹ್ಮ್ ಹ್ಮ್
ಉಪಗ ಇದಾಕು. ಬೇಸಿಕಲಿ ನನಗೆ ಫಸ್ಟ್ ಟೈಮ್ ಕೇಳಿದ್ದು ಪ್ರಕಾಶ್ ರೈ, ನನ್ನ ಕ್ಯಾರೆಕ್ಟರ್ ಏನು ಅಂತ ಹೇಳ್ಬಿಡ್ಬಿಡು ಸಾಕು, ಇನ್ನೇನು ಬೇಡ ನನ್ನ ಕತೆ ಅಂತ. ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಆಗುತ್ತೆ, ಅದು ಹೆಂಗೆ ನಡ್ಕೊಂಡು ಹೋಗುತ್ತೆ, ಹೆಂಗಾಗುತ್ತೆ, ಎಲ್ಲಿ ಹೋಗುತ್ತೆ, ಏನಾಗುತ್ತೆ ಏನಾಗುತ್ತೆ ಏನಾಗುತ್ತೆ, ಇದು ಅರ್ಥ ಆಗ್ಬಿಟ್ರೆ ಒಂದೊಂದು ಸೀನಲ್ಲಿ ಇವ್ರಿಗೇನು ಹೇಳ್ಬೇಕಾಗಿಲ್ಲ. ನಾನು ಕತೆ ಹೇಳುವಾಗಲೇ ಒಂದಷ್ಟು ನಾನು ಈ ವಿಷಯ ಹೇಳ್ಬಿಡ್ತೀನಿ, ನಿನ್ನ ಪಾತ್ರ ನೋಡಮ್ಮ ಹಿಂಗೆ ಅಂತ ಹೇಳ್ಬಿಡ್ತೀನಿ, ಈ ಥರ ಈ ಥರ ಈ ಥರ ಇಲ್ದಿರ ಅದು ಹಿಂಗೆ ಹೋಗಿ ಹಾದಿ ತಪ್ಪು ಹೋಗ್ಬಿಡುತ್ತೆ. ಸೊ ಅದು ಅರ್ಥ ಆಗ್ಬಿಟ್ರೆ ಆಯ್ತು, ನನಗೆ ಶ್ರಮನೂ ಇಲ್ಲ, ಅವ್ರಿಗೂ ಶ್ರಮ ಇಲ್ಲ, ಪ್ರಾಕ್ಟೀಸೇ ಬೇಡ.
ಜಸ್ಟ್ ಕತೆ ಕರೆಕ್ಟ್ ಆಗಿ ಹೋಗ್ಬಿಟ್ರೆ.
ಬಿಟ್ರೆ ಮುಗಿದು.
ನಿಖಿತಾ ಮ್ಯಾಮ್, ನೀವು ಈ ಕತೆಗೆ ಆಯ್ಕೆ ಆಗಿದ್ ಹೇಗೆ? ಎಷ್ಟು ಎಕ್ಸೈಟ್ ಆಗಿತ್ತು ಶೂಟಿಂಗ್ ಟೈಮಲ್ಲಿ?
ಸೊ ಇದು ರೆಗ್ಯುಲರ್ ಆಗಿ ಯಾವುದೋ ಥ್ರೂ ನಾನು ಡೈರೆಕ್ಟರ್ ಸರ್ನ ಹಾಗೆ ಪ್ರೊಡ್ಯೂಸರ್ನ ಮೀಟ್ ಮಾಡಿದ್ದು. ಫಸ್ಟ್ ಡೇ ಸರ್ ನಂಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಕ್ಯಾರೆಕ್ಟರ್ ಈ ಥರ ಬರದೆ, ಕಂಪ್ಲೀಟಾಗಿ ಮಾಡಿಲ್ಲ, it's a very strong role ಅನ್ನೋದನ್ನ ಹೇಳಿದರು. So I like okay, because ನಾನು ಮಾಡ್ಬೋದಾ ಅನ್ನೋದು I had few doubts on this, because ನಾನು ಒಂದು ಅಪ್ಕಮಿಂಗ್ ಆರ್ಟಿಸ್ಟ್ ಆಗಿ I know I wanted to be portrayed like this ಅನ್ನೋದು ನನ್ನ ತಲೆಯಲ್ಲಿತ್ತು. ಸೊ ನನಗೆ ಅದೊಂದು ಕಾನ್ಫಿಡೆನ್ಸ್ ಇರಲಿಲ್ಲ ನಾನು ಮಾಡ್ತೀನೋ ಇಲ್ವೋ ಅಂತ. ಸೆನ್ ಆಫ್ಟರ್ 2 ಡೇಸ್ ನಾನು ನಾಗಚಂದ್ರ ಸರ್ ಜೊತೆ ಮಾತಾಡಿ ಎಕ್ಸ್ಪ್ಲೇನ್ ಫ್ಯೂ ಥಿಂಗ್ಸ್. ಆಮೇಲೆ ಮತ್ತೆ one more meeting we sat. ಆವಾಗ ಪ್ರವೀಣ್ ಸರ್ ಎಕ್ಸ್ಪ್ಲೇನ್ ಮಾಡಿದ್ರು, ಇದು ಹೀಗೀಗೆ ಬರುತ್ತೆ and we are going to show you. ಅಂದರೆ ಒಂದು ಏನೇ ಹೇಳಿ ಹೊರಟಿದ್ದೀವಿ ಅಂದರೆ it's a ಒಂದು ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟಲ್ಲೇ ಬರುತ್ತೆ. So you have to be, ಅಂದರೆ ಒಂದು 3 ಶೇಡ್ಸ್ ಬರುತ್ತೆ. ಸೊ ಅಂದ್ಬಿಟ್ಟು ಡೀಟೇಲ್ ಆಗಿ ಇದು ಹಿಂಗೆ ಹಿಂಗೆ ಬರುತ್ತೆ ಹಿಂಗೆ ಅಂತ ಎಕ್ಸ್ಪ್ಲೇನ್ ಮೀ. ಆ್ಯಂಡ್ ಆಶ್ಚರ್ಯ ಏನಂತಂದರೆ they didn't do any auditions ನನಗೆ first day, like because obviously ಇವಾಗ ಎಲ್ಲರೂ ಆ ಪಾತ್ರಕ್ಕೆ ಸೂಟ್ ಆಗ್ತಾಳ ಹೇಗೆ ಅನ್ನೋದನ್ನ ಎಲ್ಲ ಕಡೆ ಎಷ್ಟೊಂದು ಕಡೆ ಮಾಡ್ತಿರ್ತಾರೆ. ಸೊ ಆ ಟೈಮಲ್ಲಿ they didn't do that. It's like okay, ಅವ್ರಿಗೆ ಅಷ್ಟು ನಂಬಿಕೆ ಇದೆ ನನ್ನ ಮೇಲೆ ಅಂತ ಅಂದಮೇಲೆ, so let me also yeah do it ಅಂತ ಅಂದ್ಬಿಟ್ಟು ಈ ಥರ ಸೆಲೆಕ್ಷನ್ ಪ್ರೋಸೆಸ್ ಆಯಿತು. ಆ್ಯಂಡ್ ಆಫ್ಟರ್ that shooting ಸೆಟ್ಟಲ್ಲಿ ಒಂಥರ ಫ್ಯಾಮಿಲಿ ಆಗಿಬಿಟ್ಟಿದ್ದೀವಿ ನಾವು. ಇವತ್ತು ಆಲ್ಮೋಸ್ಟ್ ಶೂಟಿಂಗ್ ನಮಗೆ ಆಗಿ 1.5 ಇಯರ್ ಏನೋ ಆಗಿದೆ. Still we feel that we never feel that ಎಲ್ಲೋ ನಾವಿಷ್ಟು 1 ಇಯರ್ ಎಲ್ಲೋ ದೂರ ಇದ್ವಿ ಅಂತ ಒಂದು ಫೀಲಿಂಗೇ ಇಲ್ಲ. Everybody were very friendly. ಒಂದು ಫ್ಯಾಮಿಲಿ ಒಂದು ಸೆಟ್ಟಲ್ಲಿ ಆ ವಾತಾವರಣ ಖಂಡಿತವಾಗ್ಲೂ ಇತ್ತು.
ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ ನಿಮ್ಮ ಪಾತ್ರ ಯಾವ ರೀತಿ ತಗೊಂಡು ಹೋಗುತ್ತೆ?
I feel ಅಂದ್ರೆ ನಾನು ಹೇಳಿದಾಗ ಇದೊಂದು ವಿಮೆನ್ ಸ್ಟ್ರಾಂಗ್ ಕಂಟೆಂಟ್ ಇದೆ. ಆ್ಯಂಡ್ ನೀವೆಲ್ಲ ಪೋಸ್ಟರ್ಸ್ ಅಲ್ಲಿ ನೋಡ್ಬೋದು, ಲೈಕ್ ವಿ ಒಂದು ಹ್ಯಾಪಿ ಕಪಲ್ ಅನ್ನೋದನ್ನ ಎಲ್ಲ ಕಡೆ ನಾವು ಪೋರ್ಟ್ರೇ ಮಾಡಿದ್ವಿ. It is there newly weds ಹೇಗಿರ್ತಾರೆ ಅನ್ನೋದೊಂದು ಚೆನ್ನಾಗಿ ಮುದ್ದು ಮುದ್ದಾಗಿ ಕ್ಯೂಟ್ ಆಗಿ ತೋರಿಸಿದ್ದಾರೆ. ಆ್ಯಂಡ್ ಆಲ್ಸೋ ಲೈಫ್ಸಲ್ಲಿ ಅಪ್ ಆ್ಯಂಡ್ ಡೌನ್ ಇರುತ್ತೆ. ಸರ್ ಹೇಳ್ದಾಗೆ ಅತಿ ಲೈಫಲ್ಲಿ ಏನೇ ಒಂದು ಹೆಚ್ಚಾದರೂ ಇಟ್ಸ್ ಒಂಥರ ಏನೋ ನೆಗೆಟಿವ್ ಆಗುತ್ತೆ ಅದು ಅಂತ. ಸೊ ಲೈಫಲ್ಲಿ ಎಲ್ಲನೂ ಲಿಮಿಟ್ ಆಗಿ ನಾವು ಕನ್ಸ್ಯೂಮ್ ಮಾಡಬೇಕು, whatsoever it is, entertainment factor ಅಂತ ಬಂದಾಗ. ಸೊ ಈ ಥರ ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಹೋಗಿದಾಗ what is the conclusion ಅನ್ನೋದನ್ನು we are shown, like we have shown this.
Okay, Dharma sir ಜೊತೆ ಆಕ್ಟ್ ಮಾಡೋದು, ಅವ್ರ ಜೊತೆ ಫಸ್ಟ್ ಕ್ಯಾಮ್ರಾ ಫೇಸ್ ಮಾಡಿದ್ ಯಾವ್ದು?
Dharma sir ಜೊತೆ I think ಮುಹೂರ್ತದಲ್ಲಿ we met and ಅವತ್ತೇ ನಮಗೆ ಸಾಂಗ್ ಶೂಟ್ ಇತ್ತು.
I think he made me very comfortable. ನಾನು ಎಲ್ಲ ಕಡೆ ಇದೆ ಹೇಳೋದು, because I know, because ನಾನು ಬೇರೆ ಆರ್ಟಿಸ್ಟ್ಗಳ ಜೊತೆ have worked and have seen. So ಆ ಕಂಫರ್ಟ್ನೆಸ್ ಫಸ್ಟ್ ಡೇ ಇಂದಾನೆ ನನಗೆ ಸಿಕ್ತು. ಆ್ಯಂಡ್
ಅದಕ್ಕೊಂದು ಕಾರಣ ಇದೆ ಕಂಫರ್ಟ್ನೆಸ್ ಇದೆ. ಏನಂತಂದ್ರೆ, ಅದ್ರ ಮುಂಚೆ ನಾನು ಒಂದು ಫೋಟೋ ಶೂಟ್ ಮಾಡಿದೆ ಇಬ್ರದ್ದು.
ಸರ್ದು.
ಇಬ್ರು.
ಯಾಕಂದ್ರೆ ಒಂದು ಒಬ್ರನ್ನೊಬ್ರು ಅರ್ಥಕೊಳ್ಳೋದು ಒಂದು ಫೋಟೋ ಶೂಟಲ್ಲೇ ಗೊತ್ತಾಗ್ಬಿಡುತ್ತೆ. ಆಮೇಲೆ ಅವ್ರು ಹೇಳಿದ್ರಲ್ಲ ಆಡಿಷನ್ ಟೆಸ್ಟ್ ಅಂತ, ನಾನು ಸುಮಾರು ಸಾವಿರಗಟ್ಟಲೆ ಜನಗಳು ನೋಡಿದ್ರಿಂದ, ಈ ಪ್ರಾಬ್ಲಮ್ಸ್ ಇರೋರೆಲ್ಲ ನೋಡಿದ್ರಿಂದ, ಒಂದು 10 ನಿಮಿಷ ಮಾತಾಡಿದ ತಕ್ಷಣ ಇವರು ಈ ನೋಡಿ ಸಣ್ಣ ಗೊತ್ತಾಗ್ಬಿಡುತ್ತೆ.
Capable ಇದ್ದಾರೆ. ಹಾ ಹಾ
ಫೋಟೋ ತೆಗೆಯುವಾಗಲೇ ಎಕ್ಸ್ಪ್ರೆಷನ್ ಎಷ್ಟು ಕೊಡ್ತಾರೆ, ಹೆಂಗೆ ಕೊಡ್ತಾರೆ, ನಾನು ಹೇಳಿ ಎಷ್ಟು ಬೇಗ ಫಾಲೋ ಆಗುತ್ತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ನಾನು ಎಷ್ಟೋ ಜನ ಫೋಟೋ ತೆಗೆಯುವ ಇದ್ದೀನಿ, ಇಲ್ಲ ನೀವೆಲ್ಲೂ ಹೋಗ್ತೀರಾ, ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳಾಗಿದ್ದಾರೆ ಇವಾಗ ಅವರೆಲ್ಲ. ಸುಮಾರು ರೂಪ ಥರ ಎಲ್ಲ ವರ್ಕ್ ಮಾಡ್ತಾ ಇದ್ದಾರೆ. ಕೆಲವರು ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವ್ರಿಗೆ ಆ ಕೆಪಾಸಿಟಿ ಇದೆ, ಮಾತಾಡುವಾಗಲೇ ಗೊತ್ತಾಗುತ್ತೆ ಹಾಗೆ. ಸೊ ಫೋಟೋ ಶೂಟ್ ಮಾಡುವಾಗ ಏನಾಗುತ್ತೆ, ಒಂದಷ್ಟು ಆ ಕಂಫರ್ಟ್ ಝೋನ್ ಕ್ರಿಯೇಟ್ ಆಗುತ್ತೆ. ಅದಾಗ ಒಂದು ಫ್ರೆಂಡ್ಶಿಪ್ ಆದ್ಮೇಲೆ ಆಮೇಲೆ ಮಾಡೋದು ಬೇರೆ. ಸಡನ್ ಹೊಸದಾಗ ಒಂದು ಫಸ್ಟ್ ಡೇ ಇವ್ರು ಇವ್ರು ಯಾರು ಒಂದು ಹಿಂಗಿದಾಗ ಸ್ವಲ್ಪ ಇದಾಗ್ಬೋದು. ಅದು ಒಂದು ಕಾರಣ ಅಲ್ವೇನಮ್ಮ?
Comfort zone.
ಅಲ್ಲ, ಅಫ್ಕೋರ್ಸ್, ಎಸ್, ನಿಜ, because starting
ನೀವು ಒಳ್ಳೆ ರೇಗ್ದಂಗೆ.
ಅಲ್ಲ, ಬಾಯಿ ಮೇಲೆ ಸುಮ್ಮನೆ ಇದ್ದಾರೆ. ಹೌದು ಹೌದು ಅಂತ ಒಂದು ಮಾತು ಬರಲ್ಲ, ಅದಕ್ಕೆ ಒಂದ್ಸಲ ಕೇಳ್ಬಿಡೋಣ.
ಗೊತ್ತಾಗ್ತಿದೆ ಡೈರೆಕ್ಟರ್ ಸರ್ ಎಷ್ಟು ಸ್ಟ್ರಿಕ್ಟ್ ಇದಾರೆ ಅಂತ.
ನೋ, ಸ್ಟ್ರಿಕ್ಟ್ ಏನಿಲ್ಲ. I think he's very fun.
ಅಲ್ಲ, Basically ನನಗೆ ನನ್ನ ಕ್ಯಾರೆಕ್ಟರ್ ಕಾಣ್ಬೇಕಾದ್ರೆ ನನಗೆ ಇದ್ದಿದ್ದಷ್ಟೇ. ಈಗ ನಾನು ಏನು ಅನ್ಕೊಂಡ್ ಬರ್ತೀನಿ ಅದನ್ನ ಧರ್ಮ ಅದನ್ನ ತೋರಿಸಿದ್ರು. ನಾನು ಏನು ಬರ್ಕೊಂಡ್ ಬಂದಿದ್ದೀನಿ ಒಂದು ಈ ಸ್ತ್ರೀ ಹೇಗಿರ್ತಾರೆ ಹೀರೋಯಿನ್ ಅದನ್ನು ಅವ್ರು ತೋರಿಸಿದ್ರು. ಆ ಎಕ್ಸ್ಪ್ರೆಷನ್ಸ್ ನನಗೆ ಬೇಕಾಗ್ತದೆ. ಏನಕ್ಕೆ ಸ್ಟ್ರಿಕ್ಟ್ ಆಗಿದ್ದು ಏನು ಮಾಡೋದು, ಬೆಲ್ಟ್ಗಳೆಲ್ಲ ಇಟ್ಕೊಂಡ್ ಬರ್ಬೇಕಾಗುತ್ತೆ ಏನೋ ಅಂತ ಹಂಗಲ್ಲ.
ಹಂಗಾರೆ ಪಾತ್ರಕ್ಕೆ ಕರೆಕ್ಟ್ ಆಗಿ
ಪಾತ್ರ ಕರೆಕ್ಟಾಗಿ ನ್ಯಾಯ ಸಲ್ಲಿಸಿದ್ದಾರೆ. ಅದೊಂದೇ ನಿರ್ದೇಶಕ ಫಸ್ಟ್ ಎಕ್ಸ್ಪೆಕ್ಟ್ ಮಾಡೋದು, ಎಸ್ಪೆಷಲಿ ಹೀರೋ ಹೀರೋಯಿನ್, ಯಾಕಂದ್ರೆ ಅವರು ಒಂಥರ ಮೇನ್ ಇರ್ತಾರೆ. ಆಮೇಲೆ ಬಿಕ್ಕವರು ಬಿಡಲ್ಲ. ಈಗ ನೋಡಿ, ಇವ್ರ ಫ್ರೆಂಡ್ ಆಗಿ ನಾಗೇಂದ್ರ ಅರಸ್ ಮಾಡಿದ್ದಾರೆ. ಸೊ ಆ ಫ್ರೆಂಡ್ ಅಂದ್ರೆ ಎಷ್ಟು ಥರ ಫ್ರೆಂಡ್ಶಿಪ್ ಇದೆ, ಜೀವ ಕೊಡೋ ಫ್ರೆಂಡಿಂದ ಹಿಡಿದು ಇದು friend in need ಇದೆ, ಫ್ರೆಂಡ್ ಇನ್ ನೀಡ್ ಅಂತ ಅಂದ್ಕೊಂಡ್ಬಿಟ್ಟು ಯಾರೋ ದುಡ್ಡು ಕೊಡ್ತಾರೆ ನಾವು ಫ್ರೆಂಡ್ ಅನ್ಕೊಳ್ಳೋ, ಈ ಥರ ಸಾವಿರ ಥರ ಫ್ರೆಂಡ್ಸ್ ಇದ್ದಾರೆ. ಇದು ಬೇರೆನೇ ಫ್ರೆಂಡ್ಶಿಪ್ಪು ಇವರಿಬ್ಬರದು. ಅಷ್ಟು ದೊಡ್ಡ ರಿಚ್ ಮನುಷ್ಯ ಒಬ್ಬ ಪೊಲೀಸ್ ಆಫೀಸರ್ ಜೊತೆ ಅವ್ರು ಬೇರೆದೇ ಒಂದು ಖುಷಿ ಇರುತ್ತೆ. ಅವರು ನೋಡಿ, ಅವರೆಲ್ಲ ಬಿಗಿಯಾಗಿದ್ದಂಥ ಒಂದು ಸ್ಟ್ರಿಕ್ಟ್ ಬಿಸ್ನೆಸ್ ಮ್ಯಾನ್ ಇವರು. ಗಡದ್ದ ಆಫೀಸಿಗೆ ಬಂದರೆ ಹಂಗಿರ್ಬೇಕದು. ಒಬ್ಬ 1 ರೂಪಾಯಿ ಮೋಸ ಮಾಡಿದ್ರೆ ತಡ್ಕೊಳ್ಳೋ ಅಂತ ಮನುಷ್ಯ. ಅದೇ ಫ್ರೆಂಡ್ ಹತ್ರ ಹಳೆ ನೆನಪುಗಳೆಲ್ಲ ಹಾಕೊಂಡು ಜಾಲಿಯಾಗಿ ಮಾತಾಡ್ಕೊಂಡು ಅವಾಗ ಅವನ ಡಿಗ್ನಿಟಿ ಮರ್ತು ಬಿಡ್ತಾನೆ ಅವನು.
ಆ ಲೈನ್ ಮರ್ತೋಗ್ತಾರೆ.
ಅಲ್ಲಿದ್ದಾಗ ಬೇರೆ ಖಡಕ್ಕಾಗೇ ಇರಬೇಕು, ಇಲ್ಲಿದ್ದಾಗ ಜಾಲಿ ಕೂತ್ಕೊಂಡು ಹೆಗಲ ಮೇಲೆ ಕೈ ಹಾಕೊಂಡು ಡೌನ್ ಖಾಲಿ ಇವ್ನು ಎಳೆದು ಒಂದು ಜಾಲಿ ಮೂಡು, ಈ ಥರದ್ದೆಲ್ಲ ಇದೆ. ಈ ಥರದ್ದು ಒಂದೊಂದು ಕ್ಯಾರೆಕ್ಟರ್ ಬಂದಾಗ ಒಂದೊಂದು ಥರ ಆಗ್ಬಿಡ್ತದೆ. ಸೊ ಇವರು ಸ್ಟ್ರಿಕ್ಟು ಬ್ಯುಸಿ ಬಿಸ್ನೆಸ್ ಮ್ಯಾನು ಅಂತಂದ್ರೂ ಕೂಡ ಪರ್ಸನಲ್ ಲೈಫಲ್ಲಿ ಬೇರೆ. ಹೆಂಡತಿಗೆ ಸರೆಂಡರ್ ಆಗ್ತಾನೆ ಅವನು. 1 ರೂಪಾಯಿ ಕದ್ದಿರೋನು ಬೇಕಾದ್ರೆ ಬಿಟ್ಟು ಕೆಲಸ ಬಿಟ್ಟು ಹೋಗುವಂತಾರೆ, ಹೆಂಡತಿಗೆ ಮಾತ್ರ ಎಸ್ ಅಂತ, you are mine.